Hi hello friends, Yashu krushigara ಚಾನಲನ್ನು ನೋಡುತ್ತಿರುವ ಎಲ್ಲರಿಗೂ ಧನ್ಯವಾದಗಳು. ಇವತ್ತಿನ ವಿಡಿಯೋ ಏನೆಂದರೆ ಬೂದ್ ಬಾಳೆ ಬೂದ್ ಬಾಳೆ ಏನಕ್ಕೆ ಯೂಸು ಎನ್ನುವ ಮಾಹಿತಿಯನ್ನು ಸ್ವಲ್ಪ ಮಾಹಿತಿಯನ್ನು ತಿಳಿಸುತ್ತಿದ್ದೇನೆ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಎನ್ನುತ್ತಾ ಮುಂದುವರಿಸುತ್ತಿದ್ದೇನೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಉದಾಹರಣೆಗೆ ಈ ಬೂದ್ ಬಾಳೆ ಗಿಡವನ್ನು ತಗೊಳ್ತಿದ್ದೇನೆ. ನೋಡಿ ಫ್ರೆಂಡ್ಸ್, ನೀವು ಅನ್ಕೋತಾ ಇರ್ಬೋದು ಎಲ್ಲೋ ಒಂದು ಎರಡು ಚಿಪ್ಪ ಐತಲ್ಲ ಈ ಬೂದ್ ಬಾಳೆ ಇಷ್ಟೊಂದು ದೊಡ್ಡಕ್ಕೆ ಬಂದಿರುವೆ ಅಂತ. ಫ್ರೆಂಡ್ಸ್, ಇದು ಆಲಯ ಇಲ್ಲ ಅಂದ್ರೂ ಏಳರಿಂದ ಎಂಟನೇ ಕೂಳೆ ಇರ್ಬೋದು, ಆದರೂ ಬಿಡ್ತೈತೆ. ಇದಿಲ್ಲ ಅಂದ್ರೂ ಮೊದಲು ಒಂದು ಹದಿನಾಲ್ಕು ಹದಿನೈದು ಕೆ ಜಿ ಗಂಟ್ಲು ಬಿಡ್ತಿತ್ತು, ಈಗ ಒಂದು ಮೂರು ಒಂದು ಮೂರುವರೆ ಕೆ ಜಿ ಅಷ್ಟು ಬಿಡ್ತೈತೆ. ನೋಡಿ ಫ್ರೆಂಡ್ಸ್, ಬೂದು ಬಾಳೆ ಯಾಕೆ ಯೂಸು ಅಂದರೆ, ಈಗ ನೀವು ಬೂದು ಬಾಳೆ ಬೆಳೆದು ಅದು ಹಣ್ಣಾದ್ಮೇಲೆ ತಿನ್ನೋದು ಅದರ ಏನು ಅದು ಯೂಸ್ ಇಲ್ಲ. ಏನಕ್ಕಪ್ಪ ಯೂಸ್ ಅಂದರೆ, ಮಟನ್ನು ಚಿಕನು ಅವು ಮಾಡಿದಾಗ ಗೊಜ್ಜು ಗಿಜ್ಜು ಪಲಾವ್ ಥರ ಮಾಡ್ತೀರಲ್ಲ, ಅವಕ್ಕೆ ಬೂದುಬಾಳೆಯನ್ನು ಹಾಕಿದರೆ ಚೆನ್ನಾಗಿರುತ್ತೆ. ಬೂದುಬಾಳೆ ಅದಕ್ಕೆ ಯೂಸು. ಮತ್ತು ನಿಮಗೆ ಹಣವು ಏನಾದ್ರು ಬೇಕಾದಾಗ ಆ ಗೊನೆಯನ್ನು ತಗೊಂಡು ಹೋಗಿದ್ದರೆ ಸಂತೆಗೆ, ಇಲ್ಲಾಂದ್ರೆ ಒಂಬೈನೂರಿಂದ ಸಾವಿರ ರೂಪಾಯಿಯು ಸಿಗುತ್ತೆ. ಅದರಿಂದ ಎಲ್ಲರೂ ಮನೆಯ ಹತ್ತಿರ ನೆಡಿ ಎನ್ನುತ್ತಾ ಈ ವಿಡಿಯೋವನ್ನು ಮಾಡಿದ್ದೇನೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕಮೆಂಟ್ ಮಾಡೋದನ್ನು ಮರಿಬೇಡಿ ಎನ್ನುತ್ತಾ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ ಫ್ರೆಂಡ್ಸ್. ಧನ್ಯವಾದಗಳು.